10 ವರ್ಷದ ಹಿಂದೆನೇ ಇಲ್ಲಿಯೇ ಎಲ್ಲಿ ಸ್ಟೇಟ್ ಬ್ಯಾಂಕಲ್ಲಿ ಅದರ ವಿರುದ್ಧ ಹೋರಾಟ ಮಾಡಿದವರು. ಓಕೆ, ಮೊನ್ನೆ ಮೊನ್ನೆ ಧರ್ಮಸ್ಥಳಕ್ಕೆ ಅನೇಕ ಮಂದಿ ನಾವು ಅಲ್ಲಿ ಹೋಗಿದ್ದಾರೆ. ಅದರೊಟ್ಟಿಗೆ ಅದೊಂದು ಸಂಘಟಿತ ಗ್ರೂಪ್ ಮಾಡ್ತಾ ಇದೆ, ಅವರಿಗೆ ನಮ್ಮ ಬೆಂಬಲ ಇದೆ. ಮಹಿಳಾ ದೌರ್ಜನ್ಯ ವತಿಯಿಂದ ಮಹಿಳಾ ದೌರ್ಜನ್ಯ ಒಕ್ಕೂಟ ಸಹ ಇದೆ. ಅದು ಇಡೀ ಒಂದು ರಾಜ್ಯ ಮಟ್ಟದಲ್ಲಿ ಕೆಲಸ ನಿರ್ವಹಿಸಿದರೆ, ನಾವೊಂದು ಚಿಕ್ಕ ಮಟ್ಟದಲ್ಲಿ ದಕ್ಷಿಣ ಕನ್ನಡದಲ್ಲಿ ನಮ್ಮ ಒಂದು ಅಸ್ತಿತ್ವವನ್ನು ಪ್ರದರ್ಶಿಸ್ತೇವೆ. ಮತ್ತು ಇದನ್ನು ಹಿಂಸೆ ಆದಾಗ ಮಹಿಳೆಯರಿಗೆ ನಮ್ಮ ವೈಯಕ್ತಿಕ ನೆಲೆಯಲ್ಲಿ, ನಮ್ಮ ಸಂಸ್ಥೆಗಳ ನೆಲೆಯಿಂದ ನಾವು ಇದಕ್ಕೆ ಕೆಲಸ ಮಾಡ್ತಾ ಇಡೀ ಒಂದು ವರ್ಷ ನಾವು ಕೆಲಸ ಮಾಡ್ತಾ ಬಂದಿದ್ದೇವೆ. ಇವತ್ತು ನಾವು ಒಟ್ಟಿಗೆ ಸೇರಿ ಒಂದು ಸಾರ್ವಜನಿಕವಾಗಿ ನಮ್ಮದು ಒಂದು ಪ್ರತಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಇದು ಎಲ್ಲರೂ ನಮ್ಮೊಟ್ಟಿಗೆ ಸೇರಿಕೊಳ್ಳಿ, ಒಂದು ಒಳ್ಳೆಯ ಸಮಾಜವನ್ನು ಸೃಷ್ಟಿಸೋಣ, ಒಂದು ಒಳ್ಳೆಯ ಸತ್ಯವಾದಂಥ ಸಮಾಜವನ್ನು ಸೃಷ್ಟಿಸೋಣ, ಮತ್ತು ಹಿಂಸೆಗೆ ಒಂದು ಎದುರು ನಿಲ್ಲೋಣ, ಹಿಂಸೆ ಆಗದು ಅಂತ ಹೇಳಿ ನಿಲ್ಲೋಣ ಅಂತ ಹೇಳಿ ನಾನು ಎಲ್ಲ ನನ್ನ ಎಲ್ಲ ಒಟ್ಟಿಗೆ ಇದ್ದಂಥ ಸಂಗಾತಿಗಳಿಗೆ ಈ ಮೂಲಕ ಕರೆ ಕೊಡ್ತಾ ಇದ್ದೇನೆ. ಧನ್ಯವಾದಗಳು.
ನನ್ನ
ಪ್ರತಿಭಟನೆ ಮಾಡ್ತೀರಾ? ಕೇವಲ ಈ ಪ್ರತಿಭಟನೆ ಸಾಕಂದ್ರೆ ಇದರಿಂದ ತಡೆಗಟ್ಟಲಿಕ್ಕೆ ಸಾಧ್ಯ?
ನಾವು ಪ್ರತಿಯೊಂದು ಸಂಸ್ಥೆಯವರು ಒಂದಷ್ಟು ಕೆಲಸಗಳನ್ನು ಮಾಡ್ತೇವೆ. ನಾವು ನಮ್ಮ ಸಂಸ್ಥೆಯಿಂದ ನಾವು ಕಾನೂನು ಥರದ ಸಲಹೆಗಳನ್ನು ಸಹ ನಮ್ಮ ಮಹಿಳೆಯರ ಫೈಟ್ ಕೇಸಸ್ಗಳನ್ನು ಫೈಟ್ ಮಾಡ್ತಾ ಇದ್ದೇವೆ. ಇನ್ನೊಂದು ಸಂಸ್ಥೆ ಇನ್ನೊಂದು ಥರದ ಕೆಲಸಗಳನ್ನು ಮಾಡ್ತೇವೆ. ಯುವಕರೊಂದಿಗೆ ಕೆಲಸ ಮಾಡೋ ಸಂಸ್ಥೆ ಇದೆ, ಮಕ್ಕಳೊಟ್ಟಿಗೆ ಕೆಲಸ ಮಾಡೋ ಸಂಸ್ಥೆ ಇದೆ. ಸೊ ನಾವು ಅಷ್ಟೇ ಸಾಕಾಗೋದಿಲ್ಲ. ನಮ್ಮ ವೈಯಕ್ತಿಕ ನೆಲೆಯಲ್ಲಿ ನಾವು ತುಂಬ ಕೆಲಸಗಳನ್ನು ಮಾಡ್ತೇವೆ. ಸರ್ಕಾರದ ಒಟ್ಟಿಗೆ ಸಹ ನಾವು ಕೆಲಸ ಮಾಡ್ತೇವೆ. ನೀವು ಲಿಂಗ ಸಂವೇದನೆಯಿಂದ ನಿಮ್ಮ ಕೆಲಸಗಳನ್ನು ಮಾಡಿಕೊಳ್ಳಿ ಅಂತ ಹೇಳಿ ನಾವು ಅವರೊಟ್ಟಿಗೆ ಸಹ ಸೇರಿಕೊಂಡು ಕೆಲಸ ಮಾಡ್ತೇವೆ. ಕೋರ್ಟ್ಗಳಲ್ಲಿ ಸಹ ನಾವು ಫೈಟ್ ಮಾಡ್ತೇವೆ. ಪೂರಕ ಕಾನೂನು ಸುಗಮಕಾರರನ್ನು ಸೃಷ್ಟಿಸಿ ಹಳ್ಳಿ ಹಳ್ಳಿಗೆ ಹೋಗಿ ಅರಿವಿನ ಶಿಕ್ಷಣವನ್ನು ಕೊಡ್ತಾ ಇದ್ದೇವೆ. ಸೊ ಅದರಿಂದ ಕೆಲವರು ಹೆಲ್ಪ್ಲೈನ್ಗಳನ್ನು ನಡೆಸ್ತಾ ಇದ್ದಾರೆ. ಸೊ ಅಷ್ಟು ಮಾತ್ರ ಅಲ್ಲ, ಇವತ್ತು ನಮ್ಮದು ಒಂದು ಒಟ್ಟಿಗೆ ಬಂದು ಒಂದು ಪ್ರತಿರೋಧ. ಆದರೆ ನಾವು ನಮ್ಮದೇ ನೆಲೆಯಲ್ಲಿ ವರ್ಷ ಪೂರ್ತಿ ನಮ್ಮದೇ ಸಂಸ್ಥೆಗಳಿಂದ ಕೆಲಸ ಮಾಡ್ತಾ ಇದ್ದೇವೆ.
ಈ ಕೇವಲ ಈ ಇದುಂಟಲ್ಲ ದೌರ್ಜನ್ಯ, ಕೆಲವೊಂದು ಮಹಿಳೆಯರಿಂದಲೂ ಕೆಲವೊಂದು ಆಗ್ತದೆ.
ಸಿ, ನಾವು ವಿರೋಧಿಸುವುದು ಮಹಿಳೆ ಮತ್ತು ಪುರುಷರನ್ನಲ್ಲ, ನಾವು ವಿರೋಧಿಸುವುದು ಪುರುಷ ಪ್ರಧಾನ ಮನೋಸ್ಥಿತಿಯನ್ನು. ಮತ್ತು ಈ ಪುರುಷ ಪ್ರಧಾನ ಮನೋಸ್ಥಿತಿ ಮಹಿಳೆಯರಲ್ಲೂ ಪುರುಷರಲ್ಲೂ ಇದೆ. ಅನೇಕ ಪುರುಷರು ನಮ್ಮೊಟ್ಟಿಗೆ ಜೊತೆ ಕೂಡ್ತಾ ಇದ್ದಾರೆ ಈ ಥರದ ಈ ಪ್ರತಿರೋಧಕ್ಕೆ, ಈ ಥರದ ನಮ್ಮ ಪ್ರೊಟೆಸ್ಟ್ಗೆ. ಅವರು ಪುರುಷರಾಗಿರಬಹುದು, ಆದರೆ ಅವರು ಮಹಿಳಾ ಪರ ಮನೋಸ್ಥಿತಿ ಉಳ್ಳವರು. ಹಾಗೆಯೇ ಮಹಿಳೆಯರಾಗಿಕೊಂಡು ಪುರುಷ ಪ್ರಧಾನ ಮನೋಸ್ಥಿತಿಯವರು ಇದ್ದಾರೆ. ಸೊ ನಮ್ಮ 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 ವಿರೋಧ ಇರುವುದು ಈ ಮನೋಸ್ಥಿತಿಯ ವಿರೋಧ, ವ್ಯಕ್ತಿಗಳ ವಿರೋಧ ಅಲ್ಲ. ಓಕೆ.
ಇದಕ್ಕೆ ಎಲ್ಲದಕ್ಕೂ ತಾರ್ಕಿಕ ಅಂತ್ಯದಲ್ಲಿ ಸಿಗುವುದಿಲ್ಲ, ಬರೀ ಪ್ರತಿಭಟನೆಯಲ್ಲೇ ನಿಂತು ಹೋಗುತ್ತೆ.
ಮಹಿಳಾ ದೌರ್ಜನ್ಯ ವೇದಿಕೆಯಿಂದ ಯಾವ ರೀತಿಯ ತಾರ್ಕಿಕ ಅಂತ್ಯಕ್ಕೆ ಕೊಂಡೋಗಲಿಕ್ಕೆ ಸಾಧ್ಯ?
ಇಲ್ಲ, ನಾವು ನಮ್ಮ ಕೆಲಸಗಳಿಂದ ನಮ್ಮ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಒಂದು ವಿಷಯ ಅಲ್ಲ.
ತಾರ್ಕಿಕ ಅಂತ್ಯದ ಕೆಲಸ ಯಾವ ರೀತಿ ಅಂತ ಹೇಳಿ?
ತಾರ್ಕಿಕ ಅಂತ ಹೇಳುವಂಥದ್ದು ಹೇಳಿ ನಾವು ಸರ್ಕಾರದ ಒಟ್ಟೊಟ್ಟಿಗೆ ಕೆಲಸ ಮಾಡ್ತೇವೆ. ನಾವು ನಮ್ಮಲ್ಲಿ ಬರಹಗಾರ್ತಿಯರಿದ್ದಾರೆ, ಅವರು ಕರಾವಳಿ ಲೇಖಕಿಯರ ಸಂಘದವರಿದ್ದಾರೆ, ಅವರು ಇದರ ಬಗ್ಗೆ ಮಾತಾಡ್ತಾರೆ, ಬರೀತಾರೆ. ನಮ್ಮ ಕಾಲೇಜ್ ಲೆಕ್ಚರರ್ಸ್ ಇದ್ದಾರೆ ನಮ್ಮ ಒಟ್ಟಿಗೆ, ಅವರು ಕಾಲೇಜುಗಳಲ್ಲಿ ಕೆಲಸಗಳನ್ನು ಮಾಡ್ತಾರೆ. ನಮ್ಮಲ್ಲಿ ವಕೀಲರಿದ್ದಾರೆ, ಅವರು ಮಹಿಳೆಯರ ಕೆಲಸಗಳನ್ನು ತಗೊಳ್ತಾ ಇದ್ದಾರೆ. ಸೊ ಒಂದು ಅಡ್ವೊಕಸಿಯ ಕೆಲಸ, ಒಂದು ಪ್ರಾಕ್ಟಿಕಲ್ ಆಗಿ ನೊಂದ ಮಹಿಳೆಯರಿಗೆ ಸಹಾಯ ಮಾಡುವ ಕೆಲಸ, ಮತ್ತು ಅದರ ಬಗ್ಗೆ ಸಾರ್ವಜನಿಕವಾಗಿ ಒಂದು ಪೇಪರ್ಗಳಲ್ಲಿ ಬರೆಯುವುದು. ಸೊ ಇಂತಹ ಕೆಲಸಗಳನ್ನು ಹೆಲ್ಪ್ಲೈನ್ ನಡೆಸುವವರಿದ್ದಾರೆ. ಸೊ ಒಬ್ಬರಿಂದ ಅಲ್ಲ ಇದು ಆಗುವಂಥದ್ದು, ನಾವೆಲ್ಲರೂ ಬೇರೆ ಬೇರೆ ಥರದ ಕೆಲಸ ಮಾಡುವವರು ಇದನ್ನು ಜೊತೆಗೂಡ್ತಾ ಇದ್ದೇವೆ. ಅಷ್ಟು ಮಾತ್ರ ಅಲ್ಲ, ನಾವು ಸರ್ಕಾರಕ್ಕೆ ಬರೀತೇವೆ, ಅದರ ಬಗ್ಗೆ ಪಾಲಿಸಿ ಬಗ್ಗೆ ಚರ್ಚೆಗಳನ್ನು ಮಾಡ್ತೇವೆ. ನಾವು ನಮಗೇನು ಒಪ್ಪದ ವಿಷಯ ಇದೆ ಅದನ್ನು ನಾವು ಕಾಗದ ಮೂಲಕ ಸರ್ಕಾರಕ್ಕೆ ತಲುಪಿಸುವಂಥದ್ದನ್ನು ಮಾಡ್ತೇವೆ. ಸೊ ಬೇರೆ ಬೇರೆ ಹಂತದಲ್ಲಿ ನಮ್ಮ ಕೆಲಸಗಳು ನಡೀತಾ ಇವೆ.
ಕೆಲವೊಂದು ಪ್ರಭಾವಿ ವ್ಯಕ್ತಿಗಳು ದೌರ್ಜನ್ಯ ಮಾಡಿದಾಗ ಅದು ಅರ್ಧದಲ್ಲಿ ನಿಂತು ಹೋಗುತ್ತೆ, ಮುಂದೆ ಫಾರ್ವರ್ಡ್ ಏನೋದಿಲ್ಲ.
ಆಗ್ತದೆ, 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 ಖಂಡಿತವಾಗಿ ಆಗ್ತದೆ.
ಅದಕ್ಕೆ ನೀವು ಯಾವ ರೀತಿ
ಯಾಕೆಂದ್ರೆ ನೀವು ನೋಡಿದ್ದೀರಲ್ಲ, ದಕ್ಷಿಣ ಕನ್ನಡದಲ್ಲಿ ಮಹಿಳೆಯರ ಹೆಚ್ಚಿನ ಸಂಖ್ಯೆಯಲ್ಲಿರುವುದು, ನಾವೆಷ್ಟು ಸಂಖ್ಯೆಯಲ್ಲಿದ್ದೇವೆ ಅಂತ. ಸೊ ಖಂಡಿತವಾಗಿ ಆಗ್ತದೆ. ಆದರೆ ಅದು ಆಗ್ತದೆ, ನಾವು ಸಹ ಕಡಿಮೆ ಸಂಖ್ಯೆಯಲ್ಲಿದ್ದೇವೆ ಅಂತ ನಾಳೆ ಸುಮ್ಮನೆ ಕೂತ್ಕೊಳ್ಳೋದಲ್ಲ. ನಮ್ಮ ಮೇಡಮ್ ಹೇಳಿದ ಹಾಗೆ ಕಸ ದಿವಸಾಗ್ಲೂ ಬೀಳ್ತದೆ, ನಾವು ದಿವಸಾಗ್ಲೂ ಗುಡಿಸ್ತೇವೆ, ಒರೆಸ್ತೇವೆ ಅದುಗಳನ್ನು. ಅದರಿಂದ ಏನಾಗ್ತದೆ ಅದನ್ನು ನಮ್ಮ ಲೆವೆಲಿನ ಪ್ರತಿರೋಧವನ್ನು ನಾವು ತೋರಿಸ್ತೇವೆ. ಇದು ಒಪ್ಪದು, ಹಿಂಸೆ ಆಗದು. ಅದು ಪ್ರಭಾವಿ ವ್ಯಕ್ತಿಗಳಿರಲಿ, ಅದು ಆರ್ಡಿನರಿ ಜನ ಇರಲಿ, ಅದು ಸಲ್ಲದು, ಅದು ಯಾರಿಗೂ ಒಳ್ಳೆಯದಲ್ಲ. ದೌರ್ಜನ್ಯ ಮಾಡುವವರಿಗೂ ಒಳ್ಳೆಯದಲ್ಲ, ದೌರ್ಜನ್ಯ ಸಹಿಸೋರಿಗೂ ಒಳ್ಳೆಯದಲ್ಲ, ದೌರ್ಜನ್ಯ ನೋಡುವವರಿಗೂ ಒಳ್ಳೆಯದಲ್ಲ ಅಂತ ಹೇಳುವಂಥದ್ದನ್ನು ನಾವು ಹೇಳಲಿಕ್ಕೆ ಬಯಸ್ತೇವೆ.
ಇದು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸೌಜನ್ಯ ಪ್ರಕರಣ ಅನ್ನುವಂಥದ್ದು ಹೋರಾಟ ನಡೀತಾ ಇದೆ.
ಹೌದು,
ಸೊ ಇದಕ್ಕೆ ನಿಮ್ಮ ಯಾವ ರೀತಿಯ ಬೆಂಬಲ ಇದೆ ಅಥವಾ ಇದರ ಬಗ್ಗೆ ನೀವು ಏನಾದ್ರೂ ಮಾತಾಡಿದ್ದಾರಾ ಅಂತ ಹೇಳಿ? 7 ತಿಂಗಳಿಂದ ಹೋರಾಟ ನಡೀತಾ ಇದೆ.
ನಾವು 10 ವರ್ಷದ ಹಿಂದೆನೇ ಇಲ್ಲಿಯೇ ಎಲ್ಲಿ ಸ್ಟೇಟ್ ಬ್ಯಾಂಕಲ್ಲಿ ಅದರ ವಿರುದ್ಧ ಹೋರಾಟ ಮಾಡಿದವರು. ಓಕೆ, ಮೊನ್ನೆ ಮೊನ್ನೆ ಧರ್ಮಸ್ಥಳಕ್ಕೆ ಅನೇಕ ಮಂದಿ ನಾವು ಅಲ್ಲಿ ಹೋಗಿದ್ದಾರೆ. ಅದರೊಟ್ಟಿಗೆ ಅದೊಂದು ಸಂಘಟಿತ ಗ್ರೂಪ್ ಮಾಡ್ತಾ ಇದೆ, ಅವರಿಗೆ ನಮ್ಮ ಬೆಂಬಲ ಇದೆ. ಓಕೆ, ಅವರೊಟ್ಟಿಗೆ ನಾವು ದಿವಸ ದಿವಸ ಇಲ್ಲದೆ ಇರ್ಬೋದು, ಆದರೆ ಬೆಂಬಲ ಅಂತೂ ಖಂಡಿತ ಇದೆ. ಅದು ಎಲ್ಲಿ ಆದರೂ ಮೊನ್ನೆ ಕಡಬದಲ್ಲಿ ಆದಂತಹ ಆಸಿಡ್ ಅಟ್ಯಾಕ್ ಇರ್ಬೋದು, ಯಾ ಇನ್ನು ಎಲ್ಲಿ ಆದರೂ ಹೆಣ್ಣು ಮಕ್ಕಳ ಮೇಲೆ ಆದಂತಹ ದೌರ್ಜನ್ಯ ಇರ್ಬೋದು, ಇದು ಎಲ್ಲಕ್ಕೂ ನಾವು ಅವರೊಟ್ಟಿಗೆ ಇದ್ದೇವೆ. ನಮ್ಮಲ್ಲಿ ಸಾಧ್ಯವಾದರೆ ನಾವು ಅವರನ್ನು ಭೇಟಿ ಮಾಡ್ತೇವೆ, ಅವರಿಗೆ ನಮ್ಮ ಸಾಂತ್ವನವನ್ನು ಹೇಳ್ತೇವೆ, ನಾವು ಅವರೊಟ್ಟಿಗೆ ಇದ್ದೇವೆ ಅಂತ ಹೇಳ್ತೇವೆ. ಯಾವುದು ಸಹಾಯ ನಮಗೆ ಸಹ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅದನ್ನು ನಾವು ಮಾಡ್ತೇವೆ.
ಈಗ ಎಲ್ಲದಕ್ಕೂ ಅಂತ ಹೇಳಿದ್ರೆ SDM ಕಾಲೇಜಲ್ಲೂ ಕೂಡ ಪೋಕ್ಸೋ ಅಂಡರ್ ಅಲ್ಲಿ ಎರಡೆರಡು ಕೇಸ್ ದಾಖಲಾಗಿದೆ ಅಂತ ಹೇಳಿದ್ರೆ, ಒಬ್ಬ ಅಧ್ಯಾಪಕನೇ ಮಾಡಿರುವಂತದ್ದು, ಮತ್ತೊಬ್ರು ಸೂಸೈಡ್ ಕೂಡ ಮಾಡಿದ್ದಾರೆ.
ಓಕೆ,
ಸೊ ಇದು ಕೂಡ ನಡೀತಾನೆ ಇದೆ. ಎಷ್ಟು ಹೋರಾಟ ಆಗ್ಲಿ ಅಥವಾ ನಿಮ್ದು ವೇದಿಕೆ ಎದುರು ಕೂಡ ನಿಲ್ಲೋದಿಲ್ಲ.
ಖಂಡಿತ ಆಗ್ತದೆ, ಖಂಡಿತ ಇದೆ.
ಇದಕ್ಕೆ ತಾರ್ಕಿಕ ಅಂತ್ಯ ಅನ್ನುವಂಥದ್ದು ಬೇಕು. ನಿಮ್ಮಿಂದ ಈ ತಾರ್ಕಿಕ ಅಂತ್ಯ ಯಾವ ರೀತಿ ಕೊಡೋಕೆ ಸಾಧ್ಯ ಅನ್ನುವಂಥದ್ದು?
SDM ಅಲ್ಲಿ ಟ್ರೈನಿಂಗ್
ಸ್ಟೇಮಲ್ಲೇ ನಾವು ಪಾಕ್ಸೋ ಟ್ರೈನಿಂಗನ್ನು ಮಾಡಿದ್ದೇವೆ. ಓಕೆ, ಸೊ ಅದಕ್ಕೆ ನೋಡಿ, ಇದು ಆಗಬೇಕಾದ್ರೆ ಎಲ್ಲರೂ ಒಟ್ಟಿಗೆ ಕೂಡಬೇಕು, ಒಟ್ಟಿಗೆ ಸೇರಬೇಕು. ಓಕೆ, ಸ್ವಲ್ಪ ಮಂದಿಯಿಂದ ಆಗ್ತದೆ ಅಂತ ಅಲ್ಲ, ಆದರೆ ಒಟ್ಟಿಗೆ ಸೇರಬೇಕು. ನಮ್ಮೊಟ್ಟಿಗೆ ಇತರರು ಇಲ್ಲ ಅಂತ ಹೇಳಿ ನಾವು ಸುಮ್ಮನೆ ನಿಲ್ಲುವುದಲ್ಲ, ಇದಕ್ಕೆ ಹೆದರಿ ಕೂತ್ಕೊಳ್ಳುವುದಲ್ಲ. ನಾವು ಮಾತಾಡೋದನ್ನು ಮಾತಾಡ್ತೇವೆ, ನಮ್ಮದೊಂದು ಅದಕ್ಕೆ ವಿರೋಧ ಇದೆ ಅಂತ ಖಂಡಿತವಾಗಿ ಹೇಳ್ತೇವೆ. ಪಾಕ್ಸೋ ಅಪ್ಪನೇ ಮಗಳ ಮೇಲೆ ಮಾಡಿದ್ರೂ ನಾವು ಕೇಸನ್ನು ದಾಖಲು ಮಾಡಿಸಲಿಕ್ಕೆ ಹೆಲ್ಪ್ ಮಾಡ್ತೇವೆ. ಆಮೇಲೆ ಕಾಲೇಜ್ ಲೆಕ್ಚರರ್, ಟೀಚರ್ಸ್ಗಳು ಎಷ್ಟೋ ಪ್ರಕರಣಗಳಿಗೆ ನಾವು ಕಾನೂನು ನೆರವನ್ನು ಸಹ ನೀಡ್ತಾ ಇದ್ದೇವೆ, ಕೌನ್ಸಿಲಿಂಗ್ ಮಾಡ್ತೇವೆ ಹೆಣ್ಮಕ್ಕಳಿಗೆ, ಅವರ ಒಟ್ಟಿಗಿದ್ದೇವೆ. ಅದರ ಬಗ್ಗೆ ನಾವು ಪ್ಯಾಂಪ್ಲೆಟ್ಸ್ಗಳನ್ನು ಮಾಡಿದ್ದೇವೆ. ಆ ಹ್ಯಾಂಡ್ ಬಿಲ್ಸ್ಗಳನ್ನು ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತೇವೆ. ಅದರ ಬಗ್ಗೆ ಕಾನೂನು ಮಾಹಿತಿ ಕೊಡಲಿಕ್ಕೆ ಪ್ರಯತ್ನ ಪಡ್ತೇವೆ. ಸೊ ಇದು ನಮ್ಮ ನಿರಂತರದ ಕೆಲಸ. ಇದು ಕಂಪ್ಲೀಟ್ ಅಂತ ನಾವೇನು ಹೇಳ್ಕೊಳ್ಳೋದಿಲ್ಲ, ಆದರೆ ನಮ್ಮ ಪ್ರಯತ್ನ.
ಕೆಲವು ಸ್ಟೇಷನ್ಗಳಲ್ಲಿ ಈಗ ದೌರ್ಜನ್ಯ ಆದ ಮಹಿಳೆಯರು ಹೋಗಿ ಕಂಪ್ಲೇಂಟ್ ಅನ್ನು ಕೊಟ್ಟಾಗ ಕಂಪ್ಲೇಂಟ್ ತಗೊಳ್ಳೋದಿಲ್ಲ. ಫಾರ್ ಎಕ್ಸಾಂಪಲ್, ಸೌಜನ್ಯನ ಕೇಸಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡಿ ಅಂತ ಹೇಳಿ ಕೇಳಿದ್ರು. ಆನಂತರ ಏನು ಕೂಡ ಜಾಸ್ತಿ ಇದಾಗಿಲ್ಲ. ಏನ್ ಹೇಳ್ತೀರಿ ಇದರ ಬಗ್ಗೆ ಅಂತ ಹೇಳಿ?
ಅಲ್ಲ, ಅಲ್ಲಿ ಬಿಡಿ, ಅದು ಇಲ್ಲಿ ಸಹ ಹಾಗೆ. ಇಲ್ಲಿ ಮಹಿಳಾ ಪೊಲೀಸ್ ಠಾಣೆ ಬೇಕು ಅಂತ ಒಬ್ಬೆ ಹಾಕಿದವರು ನಾವೇ. ಮಹಿಳಾ ಪೊಲೀಸ್ ಠಾಣೆಯಲ್ಲಿಯೇ ಮಹಿಳೆಯರಿಗೆ ಕೆಲ ನ್ಯಾಯ ಸಿಕ್ಕುವುದಿಲ್ಲ. ಅದರ ಹಿಂದೆ ನಾವು ಇರ್ತೇವೆ, ಎಲ್ಲಿ ನಾವೆಲ್ಲ ಹೋಗ್ತೇವೆ. ಆಗ ಅವರು ರಿಯಾಕ್ಟ್ ಮಾಡುವಂಥ, ಆ್ಯಕ್ಟ್ ಮಾಡುವ ರೀತಿ ಬೇರೆ. ಪಾಪದ ಹೆಣ್ಣು ಮಕ್ಕಳು ಹೋದಾಗ ಅವರು ಆ್ಯಕ್ಟ್ ಮಾಡುವ ರೀತಿ ಬೇರೆ. ಇದು ಪವರಲ್ಲಿ ಇರುವವರು ಪವರ್ ಇಲ್ಲದವರ ಮೇಲೆ ಮಾಡುವಂಥದ್ದು. ಅದು ಯಾವ ಸ್ಟೇಷನ್ಗಳಲ್ಲೂ ಹಾಗೇನೆ ಅದು. ಓಕೆ, ಪೊಲೀಸರು ಎಲ್ಲ ಕಡೆ ಹಾಗೆ ಒಂದು ಒಂದು ಒಳ್ಳೆ ಇರುವಂಥ ಪೊಲೀಸರು ಇಲ್ಲ ಅಂತ ಇಲ್ಲ. ಓಕೆ, ಅದಕ್ಕೆ ನಮಗೆ ಪ್ರತಿಕ್ರಿಯೆ ಖಂಡಿತ ಸಿಗ್ತದೆ. ನಮ್ಮೊಟ್ಟಿಗೆ ಎಲ್ಲರೂ ವಿರೋಧಿಗಳೇ ಅಂತ ನಾವು ಹೇಳೋದಿಲ್ಲ, ಆದರೆ ಅದು ಮಹಿಳೆ ಅಂತ ಪುರುಷರು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಓಕೆ, ಅದು ಮಹಿಳೆಯರು ಈ ಥರದ ಮನಸ್ಥಿತಿ ಇದ್ದವರು, ಗಂಡ ಅಲ್ಲ ಹೊಡೆದದ್ದು ಅಂತ ಹೇಳುವವರು ಇರ್ಬೋದು, ಯಾ ಮಹಿಳೆ ಸತ್ತಾಗ ಅದಕ್ಕೆ ಕೆಳಗಿನ ಸ್ಥಾನ ಕೊಡುವಂತಹ ಜಡ್ಜಸ್ಗಳು ಇರ್ಬೋದು ಅಲ್ವಾ? ಅಂಥದ್ದು ಅದು ಇಡೀ ಒಂದು ನಮ್ಮ ಸಮಾಜದಲ್ಲಿ ಇರುವಂಥದ್ದು. ಓಕೆ,
ಮುಂದೆ ಏನಾದರೂ ದೌರ್ಜನ್ಯ ಅಂತ ನಡೆದಾಗ ಮಹಿಳೆಯರು ನಿಮ್ಮನ್ನು ಸಂಪರ್ಕ ಮಾಡಲಿಕ್ಕೆ ಏನಾದರೂ ಕಚೇರಿಯ
ಇದೆ ನಮ್ಮ ಹತ್ರ, ನಮ್ಮ ಕಚೇರಿಗಳಿವೆ. ಕಚೇರಿಗಳು ಎಲ್ಲ ಕಡೆ ನಮ್ಮಲ್ಲಿ ಇಲ್ಲಿ ಅಲ್ಲ, 8 ಜಿಲ್ಲೆಗಳಲ್ಲಿ ನಮ್ಮದು ವೈಯಕ್ತಿಕ ಕಚೇರಿಗಳಿವೆ, ಬೇರೆಯವರ ಸಂಸ್ಥೆಗಳ ಕಚೇರಿಗಳಿವೆ. ಹೆಲ್ಪ್ಲೈನ್
ಯಾವುದು, ಎಲ್ಲಿ, ನಿಮ್ಮನ್ನು ಹೇಗೆ ಸಂಪರ್ಕ?
ಹೆಲ್ಪ್ ಲೈನ್ ನಂಬರ್ ಆಗಿರ್ಬೋದು.
ಆ ಹೆಲ್ಪ್ಲೈನ್ ನಂಬರ್ ಅಲ್ಲ ನಮ್ಮ ಹತ್ರ ಇರೋದು. ಹೆಲ್ಪ್ಲೈನ್ ನಂಬರ್ ನೀವು 112ಗೆ ಕೊಟ್ಟು, ಯಾಕೆ ಸರ್ಕಾರದ ಕೆಲಸ ಇದು. 112ಗೆ ನೀವು ಫೋನ್ ಮಾಡಿ.
ಮಹಿಳೆಯರು ಮಾಡ್ತಾ ಇರ್ತಾರೆ.
ಅವರು ಹಾಂ ಅವರು
ಮಂಗಳ ನೆಮ್ಮೆಯಲ್ಲಿ ಈಗ ನಾವು ಇದು ವಿರೋಧ ಇದು ವ್ಯಕ್ತ ಮಾಡ್ತಿದ್ವಿ. ಅದರ ಬಗ್ಗೆ ನಾವು ಕೇಳ್ತೀವಿ.
ದೌರ್ಜನ್ಯ ವಿರೋಧಿ ವೇದಿಕೆದು 2 ಆಫೀಸ್ಗಳಿವೆ. ಒಂದು ವಲೆನ್ಸಿಯಾದಲ್ಲಿದೆ, ಒಂದು ನಮ್ಮ ಆಫೀಸಲ್ಲೇ ಇದೆ. ಸೊ ಒಂದು ಡೀಡ್ಸ್ ಆಫೀಸಲ್ಲಿದೆ, ಒಂದು ವಲೆನ್ಸಿಯಾದಲ್ಲಿ ಸಂವಾದದಲ್ಲಿ ಇದೆ. ಸೊ ಹಾಗೆಯೇ ಬೇರೆ ಇತರ ಕಚೇರಿಗಳಲ್ಲಿ ಆಫೀಸ್ಗಳಿವೆ ಅವರದು. ಅಂದರೆ ಕಾಂಟ್ಯಾಕ್ಟ್ ಪೀಪಲ್ ಇದ್ದಾರೆ. ದೊಡ್ಡ ಇದು ಏನು ಫಂಡೆಡ್ ಇದಲ್ಲ ಅದು, ಇದು ನಾವು ಯಾವ ರಿಜಿಸ್ಟರ್ಡ್ ಬಾಡೀಸ್ ಅಲ್ಲ, ನಾವೆಲ್ಲ ಮಹಿಳೆಯರು ಒಟ್ಟಿಗೆ ಸೇರಿ ಮಾಡುವಂಥದ್ದು. ಅದರಿಂದ ನಾವು ಎಲ್ಲೆಲ್ಲಿ ಕೆಲಸ ಮಾಡ್ತೇವೆ ಅಲ್ಲೆಲ್ಲ ದೌರ್ಜನ್ಯ ಆದ ಮಹಿಳೆಯರ ಪರವಾಗಿ ಕೆಲಸ ಮಾಡಲಿಕ್ಕೆ ಟ್ರೈ ಮಾಡ್ತೇವೆ.
ಅದೇ ಸ್ಟ್ರಾಂಗ್ ಆಗಬೇಕು ಅಂತ ವಿಚಾರ.
ಆಗಬೇಕಾದ್ರೆ ನಿಮ್ಮಂಥವ್ರು ನಮ್ಮೊಟ್ಟಿಗೆ ಸೇರಿಕೊಳ್ಬೇಕು. ನಿಮ್ಮೊಟ್ಟಿಗೆ ಇದ್ದಾಗ ಇದು ಸ್ಟಾರ್ಟ್ ಮಾಡಿ. ಹೌದು ಹೌದು. ಇನ್ಫ್ಯಾಕ್ಟ್ ನಾವು ಇದು ಶುರು ಮಾಡಿದ್ದೇ ಹೋಮ್ ಸ್ಟೇ ವಿರೋಧದ ದಾಳಿಯಿಂದ, ದಾಳಿಯ ಪರ ಥರ ಆದಾಗ. ಬರಬೇಕು, ನೀವು ಬರಬೇಕು. ಹೌದು, ಹೌದಲ್ಲ, ನಾವೀಗ ಈಗ ಬಿಳಿ ಕೂದಲೆಲ್ಲ ಹೋದವರು ನಾವೀಗ. ಹೌದು, ಎಲ್ಲರೂ ನೀವು ನಮ್ಮೊಟ್ಟಿಗೆ ಇರಬೇಕು. ಸರಿ.
ಈಗ ಈ ಯಡಿಯೂರಪ್ಪರ ಮೇಲೆ ಒಂದು ಪೋಕ್ಸೋ ಕೇಸ್ ದಾಖಲಾಗಿದೆ.
ನಾವು ಯಾರಾದರೂ ಏನು, ಯಾರು ತಪ್ಪು ಮಾಡಿದರೆ ವಿಚಾರಣೆ ಆಗಬೇಕು. ಆಮೇಲೆ ಅವರ ಕೋರ್ಟ್ ಪ್ರಕ್ರಿಯೆ, ಕಾನೂನು ಪ್ರಕ್ರಿಯೆ ನಡೀಬೇಕು. ತಪ್ಪಿತಸ್ಥರಾಗಿದ್ದರೆ ಶಿಕ್ಷೆ ಆಗಬೇಕು. ನಾವು ಅದನ್ನು ಯಾರನ್ನು ನಾವು ನಾನು ಹೇಳಿದಲ್ಲ, ಅಪ್ಪನೇ ಮಗಳ ಮೇಲೆ ಮಾಡಿದರೂ ಸಹ ನಾವು ಶಿಕ್ಷೆ ಆಗಬೇಕು ಅಂತ ಹೇಳುವವರು. ಓಕೆ, ಅಂತ ಹೆಣ್ಮಕ್ಳಿಗೆ ಅವರೊಟ್ಟಿಗೆ ನಿಲ್ಲುವವರು ನಾವು. ಸೊ ನಮಗೆ ಜಾತಿ, ಧರ್ಮ, ಪಂಥ ಅದೆಲ್ಲ ಯಾವುದೂ ಇಲ್ಲ. ಓಕೆ, ಯಾರು ಇರಲಿ. ನನ್ನ ಹೆಸರು ಮರ್ಲಿನ್ ಅಂತ. ಮರ್ಲಿನ್. ನಾನು ದೌರ್ಜನ್ಯ ವಿರೋಧಿ ವೇದಿಕೆಯ ಸದಸ್ಯೆ.
ಎಷ್ಟು ವರ್ಷ ಆಯ್ತು ಇದು?
ಯಾವುದು ಇದು 2012ಇಂದ ಸ್ಟಾರ್ಟ್ ಆದದ್ದು. ನಿಮ್ಮ ಪಬ್ ಅಟ್ಯಾಕ್ ಆಯ್ತಲ್ಲ, ಅದರ ವಿರುದ್ಧವಾಗಿ ಶುರುವಾದದ್ದು. ಆಗ ನಾವು ಸುಮಾರು ಮಾಡಿದ್ದೇವೆ. ನಮ್ಮ ಮೇಲೆ ಸುಮಾರು ಇದೆಲ್ಲ ಆಗಿದೆ, ತೊಂದರೆಗಳೆಲ್ಲ ಆಗಿವೆ. ಓಕೆ, ಪೊಲೀಸ್ ಪ್ರೊಟೆಕ್ಷನ್ ಆಗೆಲ್ಲ ನಮಗೆ ಸಿಕ್ಕಿದೆ. ಸೊ ಆಗದಿಂದ ನಾವು ಮಾಡ್ತೇವೆ ವರ್ಷ ಮಾತ್ರ.
ಈಗ ಮಾಡಿರುವ ಉದ್ದೇಶ ಏನು? ಎಲೆಕ್ಷನ್ ಗಿಮ್ಕ್ ಏನಾದ್ರು ಇದೆಯಾ?
ನಮಗೂ ಅದಕ್ಕೂ ಸಂಬಂಧವೇ ಇಲ್ಲ. ನೀವು ನೋಡ್ಬೋದು, ಇದು ಯಾರಲ್ಲೂ ಯಾರು ಯಾವ ಪಾರ್ಟಿಯ ಪರವಾಗಿಯೂ ಸಹ ಇಲ್ಲ, ಎಗೇನ್ಸ್ಟು ಸಹ ಇಲ್ಲ.
ಕೆಲವರು ಯಾವ ರೀತಿ ಮಾತಾಡ್ತಿದ್ದಾರೆ ಅಂತ ಹೇಳಿದ್ರೆ,
ಯಾರಾದರೂ ನಿಮಗೆ ಕೇಳಲಿಕ್ಕೆ ಸಿಕ್ಕಿತ್ತಾ? ಯಾವುದಾದ್ರೂ ಪಾರ್ಟಿ ಪರವಾಗಿ ನೀವು ಕೇಳಲಿಕ್ಕೆ ಸಿಕ್ಕಿತ್ತಾ?
ಮಾತಾಡ್ತಿದ್ದಾರೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಇಷ್ಟು ಜನ ಇದ್ದಾರೆ ಅನ್ನುವಂತ ವಿಚಾರಕ್ಕೋಸ್ಕರ ಇವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಮಹಿಳೆಯರು.
ಇದು ಒಂದು ವರ್ಷ ಅಲ್ಲ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರತಿ ಮಾರ್ಚಲ್ಲಿ ಬರುವಂಥದ್ದು. ಇಲೆಕ್ಷನ್ ಪ್ರತಿ ಮಾರ್ಚಲ್ಲಿ ಬರುವುದಿಲ್ಲ.
ವರ್ಷದಿಂದ ವರ್ಷಕ್ಕೆ ಒಂದು ಸಲ.
ಯಾವುದು?
ಒಂದು ಸಲ.
ಇಲ್ಲ ಇಲ್ಲ, ನಾವು ಪ್ರತಿ ಒಂದು ಜಿಲ್ಲೆಯಲ್ಲಿ ಒಂದು ಸಾರ್ವಜನಿಕ ಸಭೆ ಮಾಡ್ತೇವೆ. ಈ ಸಲ ಉಡುಪಿಯಲ್ಲಿ ಆಯಿತು.
ಅವರು ಹೇಳಿದ್ರು ದಿನಾಚರಣೆ ಅಂಗವಾಗಿ ಅಂತ.
ಉಡುಪಿಯಲ್ಲಿ ಹೌದು, ಈ ನಮ್ಮ ಮಹಿಳಾ ದಿನಾಚರಣೆ ಅಂಗವಾಗಿ ನಾವು ಪ್ರತಿ ವರ್ಷ ಮಾಡ್ತೇವೆ ನಾವು.
ನಿಮ್ಮಿಂದ ತಾರ್ಕಿಕ ಅಂತ್ಯ ಯಾವುದು ಕೊಟ್ಟಿದ್ದೀರಿ ಇದುವರೆಗೆ ಮಹಿಳೆಯರ ಮೇಲೆ ದೌರ್ಜನ್ಯ ಆಗಿರುವಂತಹ ವಿಚಾರಕ್ಕೆ? ತಾರ್ಕಿಕ ಅಂತ ಹೇಳಿ ಯಾವುದು?
ನಾವು ಎಷ್ಟೋ ಕೇಸಸ್ಗಳಲ್ಲಿ ಹೆಣ್ಣು ಮಕ್ಕಳಿಗೆ ಇದ್ದುಕೊಂಡು ಒಟ್ಟಿಗೆ ಕಾನೂನು ಸಮರ ಮಾಡಿಕೊಂಡು ಅವರಿಗೆ ನ್ಯಾಯ ಒದಗಿಸುವ ಕೆಲಸಗಳನ್ನು ಮಾಡಿದ್ದೇವೆ ಮತ್ತು ಮಾಡ್ತಾ ಇದ್ದೇವೆ. ಮತ್ತು ಅದನ್ನು ಕೆಲಸ ಮಾಡಲಿಕ್ಕಾಗಿ ಒಂದು ಸಮಾಜವನ್ನು ಸೃಷ್ಟಿಸುವ ಕೆಲಸ ಸಹ ಮಾಡ್ತಾ ಇದ್ದೇವೆ. ನಾವು ಒಬ್ಬರಲ್ಲ, ನಾವು
12ರಿಂದ ಯಾವುದಾದ್ರೂ ಒಂದು ತಾರ್ಕಿಕ ಅಂತ್ಯ ಕೊಟ್ಟಿದ್ದೀರಾ ಅನ್ನುವಂಥ ವಿಚಾರ?
ಅನೇಕ ಕೇಸಸ್ಗಳಲ್ಲಿ ನಾವು ಸಪೋರ್ಟ್ ಮಾಡಿದ್ದೇವೆ. ಅನೇಕ ಕೇಸಸ್ಗಳಲ್ಲಿ, ಓಕೆ, ಅನೇಕ ಕೇಸಸ್ಗಳಲ್ಲಿ ನಾವು ಸಪೋರ್ಟ್ ಮಾಡಿದ್ದೇವೆ. ಮಹಿಳಾ ಪೊಲೀಸರಿಗೆ ತೊಂದರೆ ಆದಾಗ ನಾವು ಬೀದಿಗೆ ಇಳಿದಿದ್ದೇವೆ. ಮಹಿಳಾ ಪೊಲೀಸರಿಗೆ, ಅವರಿಗೆ ಆಗುವುದಿಲ್ಲ ಬೀದಿಗೆ ಇಳಿಲಿಕ್ಕೆ. ನಾವು ಮಹಿಳಾ ದೌರ್ಜನ್ಯ ವಿರೋಧಿ ವೇದಿಕೆ ಅಲ್ಲಿ ಅವರಿಗೆ ಸಹ ಬೆಂಬಲವಾಗಿ ನಿಂತಿದ್ದೇವೆ ನಾವು. ಓಕೆ.